ಮೈಪಾಕ್ಸ್ ಅಬ್ರೆಸಿವ್ ಇಂಡಿಯಾ ಪ್ರಾವೇಟ್ ಲಿಮಿಟೆಡ್ ಕಂಪನಿಯಿಂದ ದಾಬಸ್ಪೇಟೆಯ ಕೈಗಾರಿಕಾ ಪ್ರದೇಶದಲ್ಲಿ ಕಾನೂನಿಗೆ ಮೀರಿ ಕೃತ್ಯ ಎಸಗುತ್ತಿದೆ. ಕಂಪನಿ ವೇಸ್ಟೇಜ್ ಕಾನೂನು ರೀತಿಯಲ್ಲಿ ಎಲ್ಲಿಗೆ ತಲುಪಬೇಕು ಅದ್ಯಾವುದನ್ನು ಮಾಡುತ್ತಿಲ್ಲ. ಕಾನೂನು ಮೀರಿ ದಾಬಸ್ಪೇಟೆಯ ಹೋಬಳಿಯ ಯಡೆಹಳ್ಳಿ ಹಾಗೂ ಭಾರತೀಪುರ ಗೋಮಾಳದಲ್ಲಿ ಕಂಪನಿಯ ವೇಸ್ಟೇಜ್ ಅನ್ನ ತಂದು ಹಾಕಿ ಬೆಂಕಿ ಹಚ್ಚಿರುವ ಕೃತ್ಯ ದಾಬಸ್ಪೇಟೆಯ ಕೈಗಾರಿಕಾ ಪ್ರದೇಶದಲ್ಲಿ ನಡೆದಿದೆ. ಕೆಲ ಸಮಯ ಬೆಂಕಿ ಹತ್ತಿ ಉರಿಯುತ್ತಿದ್ದು, ಇದನ್ನ ಕಂಡು ಅಕ್ಕಪಕ್ಕದ ಜನರು ಭಯಭೀತರಾಗಿದ್ದರು. ಸುಮಾರು ಮೂರ್ನಾಲ್ಕು ಲೋಡ್ ಗಟ್ಟಲೆ ಕಂಪನಿಯ ವೇಸ್ಟೇಜ್ ಅನ್ನ ತಂದು ಮಟಮಟ ಮಧ್ಯಾಹ್ನ ಬೆಂಕಿ ಹಚ್ಚಿರುವ ಘಟನೆ ನಡೆದಿದ್ದು, ಬೆಂಕಿ ಹಚ್ಚಿರುವ ಸ್ಥಳದಿಂದ ನೂರು ಮೀಟರ್ ಒಳಗಡೆ ಆಕ್ಸಿಜನ್ ಹಾಗೂ ಇನ್ನಿತರ ಗ್ಯಾಸ್ ಕಂಪನಿ ಪಕ್ಕದಲ್ಲಿ ಇರುವುದರಿಂದ ನೋಡುಗರಲ್ಲಿ ತುಂಬಾ ಭಯದ ವಾತಾವರಣ ಸೃಷ್ಟಿಯಾಯಿತು. ಇದೇ ರೀತಿಯಲ್ಲಿ ದಾಬಸ್ಪೇಟೆ ಕೈಗಾರಿಕಾ ಪ್ರದೇಶದಲ್ಲಿ ಹಲವಾರು ಕಂಪನಿಗಳು ಕೃತ್ಯ ಎಸಗುತ್ತಿರುವುದನ್ನ ಎದ್ದು ಕಾಣುತ್ತಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಅಕ್ಕಪಕ್ಕದ ಗ್ರಾಮಸ್ಥರು ಪ್ರತಿದಿನ ಕೈಯಲ್ಲಿ ಜೀವನ ಹಿಡಿಸಿಕೊಂಡು ಓಡಾಡಬೇಕಾದ ಘಟನೆಗಳು ದಿನಾಲೂ ಸೃಷ್ಟಿಯಾಗುತ್ತಾ ಇವೆ. ಇಂತಹ ಕಂಪನಿಗಳ ಮೇಲೆ ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಗ್ರಾಮಸ್ಥರಲ್ಲಿ ನೆಮ್ಮದಿಯಾಗಿ ಬದುಕಲು ವಾತಾವರಣವನ್ನ ಕಲ್ಪಿಸಿಕೊಡಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ರೀತಿಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಮೊಹಮ್ಮದ್ ಅಲೀಂ, Chamundi news, Nelamangala.